ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ ನಲವತ್ತು. ವೇದಾಂತ್ ರೋಟಿ ತುಂಡೊಂದು ಮುರಿದು ಕರಿ ಸೇರಿಸಿ ಅವಳ ಬಾಯಿಗಿಟ್ಟ. ಅವನ ಕೈಯಿಂದ ತಿನ್ನುವಾಗ ಅವಳ ಮುಖ ಕೊಂಚ ರಂಗೇರಿತು. ಅವಳ ತುಟಿಯ ಬಿಸಿ ಅವನ ಬೆರಳಿಗೆ ಸೋಕಿತು. ಮೊದಲ ಬಾರಿ ಅವಳ ತುಟಿಗಳ ಸ್ಪರ್ಶ. ಮಧುರ ಅನುಭವ. ಅವನ ತುಟಿಯಂಚಿನಲ್ಲಿ ಕಿರುನಗು ಮಿನುಗಿತು. ಇಬ್ಬರೂ ನೀರಿನಲ್ಲಿ ಆಡಿ ದಣಿದಿದ್ದರು. ಹೊಟ್ಟೆ ಹಸಿವಾಗುತ್ತಿತ್ತು. ತುಂಬಾ ಹಸಿವಾಗ್ತಾ ಇದೆ, ಬಾ ಹೊಟ್ಟೆ ತುಂಬಿಸ್ಕೊಂಡು ಬರೋಣ. ಈಗ ನೀನು ಬರಲ್ಲ ಅಂದ್ರೆ ನಿನ್ನನ್ನೇ ತಿಂದು ಹೊಟ್ಟೆ ತುಂಬಿಸ್ಕೋತೀನಿ ಎಂದು ನಗುತ್ತಾ ಹೇಳಿ ಕೂತಿದ್ದವಳತ್ತ ಕೈ ಚಾಚಿದ ವೇದಾಂತ್. ಅವನ ಕೈಯನ್ನು ಭದ್ರವಾಗಿ ಹಿಡಿದುಕೊಂಡು ಕೂತಲ್ಲಿಂದ ಮೇಲೆದ್ದಳು ಸನ್ನಿಧಿ. ಇಬ್ಬರೂ ಊಟಕ್ಕೆ ಹೊರಟರು. ಏನ್ ತಗೋತೀಯಾ? ಊಟಕ್ಕೆ ಕುಳಿತಾಗ ವೇದಾಂತ್ ಅವಳನ್ನು ಪ್ರಶ್ನಿಸಿದ. ಇವತ್ತು ನಿನ್ನ ಬರ್ತ್ಡೇ ಅಲ್ವಾ ವೇದಾಂತ್, ಇವತ್ತು ನಿನ್ನಿಷ್ಟ, ನಿಂಗೆ ಏನ್ ಬೇಕು ಹೇಳು, ಅದೇ ನಾನು ತಿನ್ನೋದು. ಅವನೊಂದಿಗೆ ಹೋಟೆಲ್ಗೆ ಹೋದಾಗಲೆಲ್ಲ ಅವಳಿಷ್ಟವನ್ನೇ ಹೇಳುತ್ತಿದ್ದ. ಅದಕ್ಕಾಗಿ ಇಂದು ಹೇಳಿದ್ದಳು ಸನ್ನಿಧಿ. ಹಾಗೇನಿಲ್ಲ, ಊಟ ತನ್ನಿಷ್ಟ, ನೋಟ ಪರರಿಷ್ಟ ಅಂತ ಹೇಳೋದನ್ನು ಕೇಳಿಲ್ವಾ? ನಿಂಗೆ ಏನಿಷ್ಟಾನೋ ಅದನ್ನ ನೀನ್ ಹೇಳು, ನಾನು ಯಾವುದೇ ಕಾರಣಕ್ಕೂ ನನ್ನಿಷ್ಟವನ್ನ ನಿನ್ಮೇಲೆ ಹೇರೋಲ್ಲ ಎಂದು ಹೇಳಿದ ವೇದಾಂತ್. ವೇದಾಂತ್, ನಂಗೆ ಒಂದು ರೋಟಿ ಮಶ್ರೂಮ್ ಕರಿ ಎಂದು ಹೇಳಿದಾಗ ವೇದಾಂತ್ ವೇಟರ್ಗೆ ರೋಟಿ ಕರಿಗೆ ಆರ್ಡರ್ ಮಾಡಿದ್ದ. ಸನ್ನಿಧಿ ರೋಟಿ ಮುರಿದು ಕರಿ ಸೇರಿಸಿ ತಿನ್ನ ಹೊರಟಾಗ ಅವಳ ತೋರು ಬೆರಳಲ್ಲಿ ಕೆಂಪಗಾದ ಗಾಯವನ್ನು ಕಂಡು, ಸಾನು, ನಿನ್ನ ಕೈಗೆ ಏನಾಯ್ತು? ಮೊದ್ಲೇ ಕರಿ ಖಾರ ಇದೆ, ನಿಂಗೆ ಉರಿತಾ ಇಲ್ವಾ? ಎಂದು ಕಕ್ಕುಲತೆಯಿಂದ ಅವಳನ್ನು ಕೇಳಿದಾಗ ಅವನ ಪ್ರೀತಿಗೆ ಅವಳು ಮನಸೋತಳು. ನಿನ್ನೆ ರಾತ್ರಿ ಚಪಾತಿಗೆ ಪಲ್ಯ ಮಾಡೋಕೆ ಅಂತ ತರಕಾರಿ ಹೆಚ್ಚ್ತಾ ಇದ್ದೆ. ಆಗ ಅಣ್ಣ ಜೋಕ್ ಮಾಡ್ತಾ ಇದ್ದ. ನನ್ನ ಕಾನ್ಸಂಟ್ರೇಷನ್ ಪೂರ್ತಿ ಅವನ ಜೋಕ್ ಮೇಲೆ ಇತ್ತು. ಜೋರಾಗಿ ನಗ್ತಾ ಇದ್ದೆ. ಕೈ ಬೆರಳು ಕಟ್ ಮಾಡ್ಕೊಂಡೆ. ಹಿಂದಿನ ದಿನ ನಡೆದ ಘಟನೆಯನ್ನು ಅವನಿಗೆ ವಿವರಿಸಿದಳು. ಈಗಲೂ ಅವಳಿಗೆ ಅಣ್ಣ ಹೇಳಿದ ಜೋಕ್ ನೆನಪಾಗಿ ನಗು ಉಕ್ಕಿ ಬರುತ್ತಿತ್ತು. ಜೋರಾಗಿ ನಕ್ಕಳು ಸನ್ನಿಧಿ. ವೇದಾಂತ್ ಅವಳ ಕಣ್ಸೆರೆ ಹಿಡಿದ. ಅವನು ಯಾವಾಗಲೂ ಜೋಕ್ ಮಾಡ್ತಾನೆ ಇರ್ತಾನೆ. ಹೌದು, ಕರಿ ತುಂಬಾ ಖಾರ ಇದೆ. ಅವಳ ಕಣ್ಣಲ್ಲಿ ನೀರು ಉಕ್ಕಿತು. ಕರಿಯ ಖಾರಕ್ಕೋ ಅಥವಾ ಅಣ್ಣನ ಜೋಕ್ ನೆನೆಸಿಕೊಂಡು ನಕ್ಕಿದ್ದಕ್ಕೋ ಗೊತ್ತಾಗಲಿಲ್ಲ. ವೇದಾಂತ್ ಅವಳ ಕೈ ಉರಿಯುವುದಕ್ಕಾಗಿ ಕಣ್ಣೀರು ಹಾಕುತ್ತಿದ್ದಾಳೆಂದು, ಸಾನು ನೋಡು, ಕೈ ಉರಿತಾ ಇದೆ ನಿಂಗೆ, ಅದಕ್ಕಾಗಿ ಕಣ್ಣಲ್ಲಿ ನೀರು ಬಂತು. ಆದರೂ ನನ್ನ ಸಹಾಯ ಕೇಳಲಿಲ್ವಲ್ಲ ಯಾಕೆ? ನಾನು ನಿಂಗೆ ಹೊರಗಿನವನಾಗಿ ಬಿಟ್ನಾ? ನೀನು ಹೀಗೆಲ್ಲ ಮಾಡಿದ್ರೆ ನನ್ನ ಮನಸ್ಸಿಗೆ ತುಂಬ ಬೇಜಾರಾಗುತ್ತೆ. ನಾನ್ಯಾವತ್ತು ನಿನ್ನ ಪ್ರೀತಿಯ ಬಲೆಯಲ್ಲಿ ಬಿದ್ದು ಬಿಟ್ನೋ ಆವತ್ತಿನಿಂದ ನಿಂಗೆ ನಾನು, ನಂಗೆ ನೀನು ಅಂತ ಅನ್ಕೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ನನ್ನ ಹತ್ರ ಹೆಲ್ಪ್ ಕೇಳೋಕೆ ದಾಕ್ಷಿಣ್ಯ ಮಾಡಬೇಡ, ಅದು ನಂಗೆ ಇಷ್ಟ ಆಗಲ್ಲ. ಈಗ ನೀನು ಕೈ ತೊಳ್ಕೊಂಡು ಬಾ, ನಾನು ನಿಂಗೆ ತಿನ್ನಿಸ್ತೀನಿ ಎಂದು ಹೇಳಿದಾಗ ಅವನ ಮನಸ್ಸಿಗೆ ನೋವು ಮಾಡಲಿಚ್ಛಿಸದೆ ಸನ್ನಿಧಿ ಕೈ ತೊಳೆದುಕೊಂಡು ಬಂದು ತಿಂಡಿ ತಿನ್ನಲು ಕುಳಿತಳು. ವೇದಾಂತ್ ರೋಟಿ ತುಂಡೊಂದು ಮುರಿದು ಕರಿ ಸೇರಿಸಿ ಅವಳ ಬಾಯಿಗೆ ಇಟ್ಟ. ಅವನ ಕೈಯಿಂದ ತಿನ್ನುವಾಗ ಅವಳ ಮುಖ ಕೊಂಚ ರಂಗೇರಿತು. ಅವಳ ತುಟಿಯ ಬಿಸಿ ಅವನ ಬೆರಳಿಗೆ ಸೋಕಿತು. ಮೊದಲ ಬಾರಿ ಅವಳ ತುಟಿಗಳ ಸ್ಪರ್ಶ. ಮಧುರ ಅನುಭವ. ಮೈಯಲ್ಲಿ ಕೋಲ್ಮಿಂಚು ಹರಿದಂತಾಯಿತು. ಅವನ ತುಟಿಯಂಚಿನಲ್ಲಿ ಕಿರುನಗು ಮಿನುಗಿತು. ಸಾನು, ಈಗ ಹೇಳು, ನೀನು ತಿಂದಾಗ ನೀನು ತಿಂದಾಗ ರುಚಿ ಜಾಸ್ತಿ ಇತ್ತಾ ಅಥವಾ ಈಗ್ಲಾ? ಅವನು ತುಂಟತನದಿಂದ ಅವಳಲ್ಲಿ ಪ್ರಶ್ನೆ ಮಾಡಿದ. ಅವಳು ರಂಗೇರಿದ ತನ್ನ ಮುಖವನ್ನು ಮರೆಮಾಡಲು ಪ್ರಯತ್ನಿಸುತ್ತಾ ವಿಷಯ ಮರೆಮಾಚಲು, ವೇದಾಂತ್ ನೀನು ನಂಗೆ ತಿನ್ನಿಸ್ತಾ ಇದ್ರೆ ರೋಟಿ ತಣಿದು ಹೋಗುತ್ತೆ. ಆಮೇಲೆ ನಿಂಗೆ ತಿನ್ನೋಕಾಗಲ್ಲ. ನೀನು ತಿನ್ನು ಎಂದು ಹೇಳಿದಳು. Thanks for your concern. ನನ್ನ ಪ್ರಶ್ನೆಗೆ ಇದು ಸರಿಯಾದ ಉತ್ತರ ಅಲ್ಲ. ಯಾಕೆ ಉತ್ತರ ಹೇಳೋಕೆ ಮನಸ್ಸಿಲ್ವೋ ಅಥವಾ ನಾಚಿಕೆ ಆಗ್ತಾ ಇದೆಯೋ ಅವಳ ರಂಗೇರಿದ ಮುಖವನ್ನೇ ನೋಡುತ್ತಾ ಕೇಳಿದ ವೇದಾಂತ್. ಅದು ವೇದಾಂತ್ ಕೇಳುವ ಮೊದಲೇ ಅವಳಿಗೂ ಅನಿಸಿತ್ತು. ತಾನು ತಿನ್ನುವಾಗ ಇದ್ದ ರುಚಿಗಿಂತ ಅವನು ತಿನ್ನಿಸುವಾಗ ಜಾಸ್ತಿ ರುಚಿ ಎನಿಸಿತ್ತು ಅವಳಿಗೂ. ಆದರೆ ಅದನ್ನು ಅವನ ಮುಂದೆ ಹೇಳಲು ನಾಚಿಕೊಂಡಳು ಸನ್ನಿಧಿ. ನನ್ನ ಉತ್ತರ ಏನು ಅಂತ ನಿಂಗೂ ಗೊತ್ತು. ಆದರೆ ನಾನು ಬಾಯಿ ಬಿಟ್ಟು ಹೇಳೋಕಾಗಲ್ಲ. ನೀನು ಆವತ್ತು ಒಂದು ದಿನ ನನ್ನತ್ರ ಹೇಳಿದ್ಯಲ್ಲ ನನ್ನ ಮೈಂಡ್ ರೀಡಿಂಗ್ ಕರೆಕ್ಟಾಗಿ ಮಾಡ್ತೀನಿ ಅಂತ. ನಾನು ನಿನ್ನ ಹತ್ರ ಹೇಳಲ್ಲ, ನೀನೇ ಹೇಳು. ಎಂದು ಉತ್ತರಿಸಿದಳು. ನಾನು ತಿನ್ನಿಸುತ್ತಿರುವಾಗ ನಿಂಗೆ ರುಚಿ ಜಾಸ್ತಿ ಆಗ್ತಾ ಇದೆ. Am I correct? ನಾನು ಹೇಳಿದ್ದು ಸರಿ ತಾನೆ? ಈಗ ಅವನ ಮುಖ ನೋಡುವ ಸಾಹಸ ಮಾಡದೆ ಕಣ್ಣುಗಳನ್ನು ತಗ್ಗಿಸಿ ತಿನ್ನತೊಡಗಿದಳು Sannidhi. Yes, you are correct. ಹೌದು, ನಿನ್ನ ಉತ್ತರ ಸರಿಯಾಗಿದೆ ಎಂದು ಹೇಳಿದಳು. ವೇದಾಂತ್ ಅವಳಿಗೆ ತಿನ್ನಿಸುತ್ತಾ ತಾನು ತಿನ್ನತೊಡಗಿದ. Thank you ಸಾನು, ಇವತ್ತು ನನ್ನ ಜೊತೆ ಬಂದು ನನ್ನ ಜೊತೆಗೆ ಇದ್ದು ಈ ದಿನವನ್ನ ತುಂಬಾ ಸ್ಪೆಷಲ್ ಮಾಡಿದ್ದಕ್ಕೆ. ಬಹುಶಃ ನಾನು ಇವತ್ತಿನ ದಿನವನ್ನ ಯಾವತ್ತೂ ಮರೆಯೋಲ್ಲ, ಅಷ್ಟು ಸ್ಪೆಷಲ್ ಮಾಡಿದೀಯ. ಅವನಿಂದು ಎಷ್ಟು ಖುಷಿಯಾಗಿದ್ದ ಎಂದು ಅವನ ಮುಖವೇ ಹೇಳುತ್ತಿತ್ತು. ಮಾತು ನಗುವಿನ ಮಧ್ಯೆ ಊಟ ಸಾಗಿತು. ಊಟ ಮಾಡಿ ಮತ್ತೆ ನೀರಲ್ಲಿ ಆಡೋಕೆ ಹೊರಟಿದ್ದರು ಇಬ್ಬರು. ಈಗ್ಲೇ ನೀರಿಗಿಳಿಬೇಡ, ಸ್ವಲ್ಪ ಹೊತ್ತು ಇಲ್ಲಿ ಕೂತು ರೆಸ್ಟ್ ಮಾಡೋಣ, ಆಮೇಲೆ ನೀರಿಗೆ ಇಳಿದ್ರೆ ಸಾಕು ವೇದಾಂತ್ ಹೇಳಿದಾಗ ಅವನ ಪಕ್ಕದಲ್ಲಿ ಬಂದು ಕುಳಿತಳು ಸನ್ನಿಧಿ. ವೇದಾಂತ್ ತನ್ನ ಬಳಿ ಕೂತ ಸನ್ನಿಧಿಯ ಕೈಯನ್ನು ತನ್ನ ಕೈಯೊಳಗೆ ತೆಗೆದುಕೊಂಡು ಅವಳ ಬೆರಳುಗಳೊಂದಿಗೆ ಆಟವಾಡತೊಡಗಿದ. ಅಷ್ಟರಲ್ಲಿ ಸನ್ನಿಧಿಯ ಫೋನ್ ಹೊಡೆದುಕೊಳ್ಳಲು ಆರಂಭಿಸಿತು. ಒಂದ್ನಿಮಿಷ ವೇದಾಂತ್, ಯಾರೋ ಕಾಲ್ ಮಾಡ್ತಾ ಇದ್ದಾರೆ ಅಂತ ನೋಡ್ತೀನಿ. ಅವನ ಕೈಯೊಳಗಿದ್ದ ತನ್ನ ಕೈಯನ್ನು ಬಿಡಿಸಿಕೊಂಡು ತನ್ನ ಸೆಲ್ ಫೋನ್ ಪರಿಶೀಲಿಸತೊಡಗಿದಳು. ಅವಳ ಅಣ್ಣ ಅಲೋಕ್ ಕರೆ ಮಾಡುತ್ತಿದ್ದ. ಹಲೋ, ನೀನು ಮನೆಯಿಂದ ನನ್ನ ಮದುವೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡು ಬಂದವನು ನಂಗೆ ಮಾತಾಡೋಕೆ ಕೂಡ ಅವಕಾಶ ಕೊಡದೆ ನನ್ನ ಬಿಟ್ಟು ಎಲ್ಲಿಗೆ ಹೋಗಿದ್ದು? ಮತ್ತೆ ಇಷ್ಟು ಹೊತ್ತು ನಿಂಗೆ ತಂಗಿಯ ಜ್ಞಾಪಕವೇ ಇರ್ಲಿಲ್ವಾ? ಈಗ ನನ್ನ ನೆನಪಾಯ್ತಾ ಎಂದು ಅವನ ಮೇಲೆ ರೇಗಿದಳು. ಬಳಿಕ, ಹೇಳು, ಯಾಕೆ ನಂಗೆ ಕಾಲ್ ಮಾಡಿದ್ದು? ಮೊದಲು ಗದರಿದರೂ ಆಮೇಲೆ ವಿಷಯಕ್ಕೆ ಬಂದಿದ್ದಳು Sannidhi. I am really sorry Sanu, ಆದರೆ ನಾನು ಯಾವುದೇ ತಪ್ಪು ಮಾಡಿಲ್ಲ. ವೇದಾಂತ್ ಕಂಡ್ರೆ ನಿಂಗೂ ಇಷ್ಟ ತಾನೆ? ಅವನು ನಿಂಗೆ ಹೇಳ್ಬೇಡ ಅಂದ ಕಾರಣ ನಾನು ನಿಂಗೆ ಹೇಳಿಲ್ಲ. ಒಂದು ವೇಳೆ ಆ ವಿಷಯಕ್ಕೆ ನಿಂಗೆ ಸಿಟ್ಟಿದ್ರೆ ಅದು ನನ್ನ ಮೇಲೆ ತೀರಿಸಬೇಡ. ನಿನ್ನ ಪಕ್ಕದಲ್ಲಿ ಇದ್ದಾನಲ್ಲ ವೇದಾಂತ್, ಅವನ ಮೇಲೆ ತೀರಿಸಿಕೊ. ಮೊದಲು ನಾನು ವಿಷಯಕ್ಕೆ ಬರ್ತೀನಿ. ನಾನೀಗ ಕಾಲ್ ಮಾಡಿದ್ದು ಯಾಕೆ ಅಂದರೆ. ಪಪ್ಪ ನಂಗೆ ಈಗಾಗಲೇ ಎರಡು ಸಲ ಕಾಲ್ ಮಾಡಿದ್ದಾರೆ. ಅವರಿಗೆ ನಮ್ಮಿಬ್ಬರ ಮೇಲೆ ಏನೋ ಡೌಟ್ ಬಂದಿದೆ ಅನ್ಸುತ್ತೆ. ನಾಲ್ಕೂವರೆ ಗಂಟೆಗೆ ಕುವೆಂಪು ನಗರದಲ್ಲಿ ಆಗ ನಿನ್ನ ಬಿಟ್ಟಿದ್ನಲ್ಲ, ಅಲ್ಲಿಗೆ ಬಂದುಬಿಡು. ಅಲ್ಲಿಂದ ಬೈಕಲ್ಲಿ ನೇರವಾಗಿ ಮನೆಗೆ ಹೋಗೋಣ. ವೇದಾಂತ್ ಇವತ್ತು ನೈಟ್ ಅವರ ಮನೆಯಲ್ಲಿ ಪಾರ್ಟಿ ಇದೆ ಬಾ ಅಂತ ಹೇಳಿದ್ದ. ಆದರೆ ನಂಗೆ ಹೋಗೋಕೆ ಸಾಧ್ಯ ಆಗುತ್ತೋ ಇಲ್ವೋ ಗೊತ್ತಿಲ್ಲ.
ಅವನತ್ರ ಹೇಳಿ ಕನ್ವಿನ್ಸ್ ಮಾಡೋ ಜವಾಬ್ದಾರಿ ನಿಂದೇ. ಪಪ್ಪ ಆಗ ನನ್ಹತ್ರ ಮಾತಾಡಿದ್ದು ನೋಡಿದ್ರೆ ಅವರಿಗೆ ನಾನಿವತ್ತು ಸುಳ್ಳು ಹೇಳಿ ಬಂದಿದ್ದೀನಿ ಅನ್ನೋ ವಿಚಾರ ಗೊತ್ತಾಗಿದೆ ಅನ್ಸುತ್ತೆ. ಹಾಗಂತ ನೀನು ಈಗ ಗಾಬರಿಯಾಗುವ ಅವಶ್ಯಕತೆ ಇಲ್ಲ. You enjoy yourself. ಮುಂದೆ ಏನಾಗುತ್ತೋ ಅನ್ಕೊಂಡು ಈಗ ನಿನ್ನ ಸುಖ ಸಂತೋಷವನ್ನ ಹಾಳು ಮಾಡ್ಕೋಬೇಡ. ಪಪ್ಪನ್ನ ಮುಖತಃ ಭೇಟಿಯಾದಾಗ್ಲೇ ಎಲ್ಲ ವಿಷಯ ಗೊತ್ತಾಗೋದು. ಅವನು ಹಾಗೆ ಹೇಳುವಾಗ ಸ್ವಲ್ಪ ಆತಂಕದಲ್ಲಿ ಇರುವಂತೆ ಕಾಣಿಸಿತು ಸನ್ನಿಧಿಗೆ. ಈಗ ಅವಳು ಆತಂಕಕ್ಕೆ ಒಳಗಾದಳು. ಅವಳ ಮುಖದಲ್ಲಾಗುತ್ತಿದ್ದ ಬದಲಾವಣೆಯನ್ನು ವೀಕ್ಷಿಸುತ್ತಿದ್ದ ವೇದಾಂತ್ ಅವಳನ್ನು ಪ್ರಶ್ನಿಸಿದ. ಯಾಕೆ ಸಾನು, ಏನಾಯ್ತು? ಯಾಕೆ ನಿನ್ನ ಮುಖದಲ್ಲಿ ಗಾಬರಿ ಕಾಣಿಸ್ತಾ ಇದೆ? ಅಣ್ಣ ಹೇಳಿದ ವಿಚಾರವನ್ನು ಅವನಿಗೆ ತಿಳಿಸಿದಳು ಸನ್ನಿಧಿ. ಸಾರಿ ವೇದಾಂತ್, ಇವತ್ತು ರಾತ್ರಿ ನಿಮ್ಮ ಮನೆಯಲ್ಲಿ ನಡೆಯೋ ಪಾರ್ಟಿಗೆ ನಂಗೆ ಬರೋಕಾಗಲ್ಲ. ದಯವಿಟ್ಟು ನನ್ಮೇಲೆ ಬೇಜಾರ್ ಮಾಡ್ಕೋಬೇಡ, ಕೋಪ ಮಾಡ್ಕೋಬೇಡ. ಅವಳ ಪರಿಸ್ಥಿತಿ ಅರಿವಿದ್ದ ವೇದಾಂತ್ ತನ್ನ ಮನದಲ್ಲಾದ ಬೇಸರವನ್ನು ಅವಳ ಮುಂದೆ ವ್ಯಕ್ತಪಡಿಸದೆ, that is okay ಸಾನು, ಪಾರ್ಟಿಗೆ ಬಂದು ನಿಂಗೆ ಪ್ರಾಬ್ಲಮ್ ಆಗೋದು ಬೇಡ, don't worry ಅವಳನ್ನು ಸಮಾಧಾನಪಡಿಸಿದ. ಅವರಿಬ್ಬರು ಮಾತಾಡುತ್ತಾ ಐದು ನಿಮಿಷ ಕುಳಿತಿದ್ದರು. ಆಗ ಸನ್ನಿಧಿ ಯಾರನ್ನೋ ನೋಡಿ ತುಂಬಾ ಆತಂಕಗೊಂಡವಳಂತೆ ಕಂಡಳು. ಅವಳ ಆತಂಕಗೊಂಡ ಮುಖ ನೋಡಿ ವೇದಾಂತ್ ಕೂಡ ಅತ್ತ ತಿರುಗಿ ನೋಡಿದ. ಅವರಿಂದ ಸುಮಾರು ದೂರದಲ್ಲಿ ಒಬ್ಬ ವ್ಯಕ್ತಿ ಸೆಲ್ ಫೋನ್ನಲ್ಲಿ ಸಂಭಾಷಿಸುತ್ತಾ ಬರುತ್ತಿದ್ದುದು ಅವನಿಗೆ ಕಾಣಿಸಿತು. ವೇದಾಂತ್, ಅಲ್ಲಿ red and blue checks shirt ಹಾಕ್ಕೊಂಡು ಒಬ್ಬರು ಬರ್ತಾ ಇದ್ದಾರಲ್ಲ, ಅವರು ನಮ್ಮಪ್ಪನ ಫ್ರೆಂಡು. ಅವರು ನನ್ನನ್ನ ನೋಡಿದ್ರೆ ಖಂಡಿತ ಪಪ್ಪಂಗೆ ಹೇಳ್ತಾರೆ. ತಕ್ಷಣ ಅವಳಿಗೆ ಏನು ಮಾಡಬೇಕೆಂದೇ ತೋಚದೆ ಅವನ ಮಡಿಲಲ್ಲಿ ಮುಖ ಹುದುಗಿಸಿಕೊಂಡಳು. ಅಲ್ಲಿಂದಲೇ, ವೇದಾಂತ್, ಅವರು ಅತ್ತ ಕಡೆ ಹೋದ್ಮೇಲೆ ನಂಗೆ ಹೇಳು, ಅಷ್ಟು ಹೊತ್ತು ನಾನು ಇಲ್ಲೇ ಮಲಕೋತೀನಿ ಎಂದು ಹೇಳಿ ತನ್ನ ಮುಖ ಮರೆಮಾಚಿಕೊಂಡಳು. ತನ್ನ ಮಡಿಲಲ್ಲಿ ಮಲಗಿದ್ದ ಅವಳ ಕೂದಲ ಮೇಲೆ ಮೃದುವಾಗಿ ಕೈಯಾಡಿಸತೊಡಗಿದ ವೇದಾಂತ್. ಸನ್ನಿಧಿ ಭಯ, ಆತಂಕ, ಇನ್ನಿಲ್ಲದ ಗಾಬರಿಯಿಂದ ನಡುಗುತ್ತಿರುವುದು ವೇದಾಂತ್ನ ಗಮನಕ್ಕೆ ಬಂದಿತ್ತು. ಸಾನು, ನೀನ್ಯಾಕೆ ಅಷ್ಟೊಂದು ಭಯ ಪಡ್ತಾ ಇದ್ದೀಯಾ? ಒಂದು ವೇಳೆ ನಿನ್ಹತ್ರ ಏನಾದ್ರೂ ಕೇಳಿದ್ರೆ ನಾನು ಅಣ್ಣನ್ ಜೊತೆ ಮದುವೆಗೆ ಹೋಗಿದ್ದೆ ಅನ್ನೋದನ್ನ ಸ್ಪಷ್ಟವಾಗಿ ಹೇಳಿಬಿಡು. ಅವಳಿಗೆ ಸಲಹೆಯಿತ್ತ ವೇದಾಂತ್. ಪಪ್ಪನ್ಮುಂದೆ ನಿಂತು ಸುಳ್ಳು ಹೇಳೋಕೆ ನಂಗೆ ತುಂಬಾ ಭಯ ಆಗುತ್ತೆ. ಭಯದಿಂದ ಆಗಲೇ ಅವಳ ಕಣ್ಣುಗಳು ತುಂಬಿ ಹರಿಯಲಾರಂಭಿಸಿದ್ದವು. ವೇದಾಂತ್ನ ಮಡಿಲು ಒದ್ದೆಯಾಗಲಾರಂಭಿಸಿತ್ತು. ಅವಳಿಗೆ ಧೈರ್ಯ ತುಂಬಲೆಂಬಂತೆ ವೇದಾಂತ್ ಅವಳ ಮುಡಿಯಲ್ಲಿ ಮೃದುವಾಗಿ ಕೈಯಾಡಿಸುತ್ತಿದ್ದ. ಅಂತಹ ತೊಂದರೆ ಏನೂ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಅವರು ಆ ಕಡೆ ಹೋಗ್ತಿದ್ದಾರೆ. ಅವರನ್ನೇ ವೀಕ್ಷಿಸುತ್ತಾ ವೇದಾಂತ್ ಹೇಳಿದ. ಅವರು ನಮ್ಮನ್ನ ನೋಡೇ ಇಲ್ಲ. Don't worry. ನಿನ್ನ ಈ ರೇಷ್ಮೆಯಂಥ ಕೂದಲು ನಿನ್ನಷ್ಟೇ ಮುದ್ದಾಗಿ ಸಾಫ್ಟಾಗಿದೆ. ಅವಳನ್ನು ಹೊಗಳಿದ. ವೇದಾಂತ್, ನೀನ್ ಹೀಗೆ ಮಾಡ್ತಾ ಇದ್ರೆ ನಂಗೆ ತುಂಬಾ ಹಾಯಾಗಿದೆ ಅನ್ನಿಸ್ತಾ ಇದೆ. ನಾನು ಇಲ್ಲೇ ನಿದ್ದೆ ಮಾಡ್ಬಿಟ್ಟೇನು. ಅವಳಿಗೆ ಹಿತವಾಗಿದ್ದುದರಿಂದ ಹೇಳಿದಳು. ಅದಕ್ಕೇನಂತೆ, ಆರಾಮವಾಗಿ ನಿದ್ದೆ ಮಾಡು. ಮನೆಗೆ ಹೋಗೋಕೆ ಇನ್ನೂ ಸಮಯ ಬೇಕಾದಷ್ಟಿದೆ.
ಅವಳು ಮುಖ ಹುದುಗಿಸಿಕೊಂಡೇ ಮಾತಾಡುತ್ತಿದ್ದಳು. ಅಷ್ಟರಲ್ಲಿ ಆ ವ್ಯಕ್ತಿ ಇವರ ಸಮೀಪಕ್ಕೆ ಬಂದಾಗಿತ್ತು. ಅವರೀಗಲೂ ಫೋನ್ನಲ್ಲಿ ಸಂಭಾಷಣೆ ಮಾಡುತ್ತಿದ್ದರು. ಅವರ ಗಮನ ಇವರತ್ತ ಇರಲಿಲ್ಲ. ಸನ್ನಿಧಿ ಈಗಲೂ ಮುಖ ಮರೆಸಿಕೊಂಡಿದ್ದುದರಿಂದ ಅವರಿಗೆ ಗೊತ್ತಾಗಲು ಸಾಧ್ಯವೇ ಇರಲಿಲ್ಲ. ಆ ವ್ಯಕ್ತಿ ಅವರನ್ನು ದಾಟಿ ಮುಂದೆ ಹೋದರು ಎಂಬುದನ್ನು ವೇದಾಂತ್ ಸ್ಪಷ್ಟಪಡಿಸಿದ ಬಳಿಕವೇ ಅವಳು ಅವನ ಮಡಿಲಿನಿಂದ ಮುಖ ಮೇಲಕ್ಕೆತ್ತಿದ್ದು. ಈಗ ಸಮಾಧಾನದ ನಿಟ್ಟುಸಿರು ಬಿಟ್ಟು, ಸದ್ಯ ಇವತ್ತು ನಾನು ಬದುಕ್ಕೊಂಡೆ. ನಂಗಾಗ ಯಾಕಾದ್ರೂ ಮನೆಯಲ್ಲಿ ಸುಳ್ಳು ಹೇಳಿಕೊಂಡು ನಿನ್ಜೊತೆ ಬಂದ್ನೇನೋ ಅಂತ ಅನ್ನಿಸ್ತಾ ಇತ್ತು. ಇನ್ನು ನೀರಲ್ಲಿ ಆಡೋ ಮನಸ್ಸು ಕೂಡ ಇಲ್ಲ. ಆದಷ್ಟು ಬೇಗ ಹೊರಟು ಮನೆಗೆ ಹೋಗೋಣ. ಸನ್ನಿಧಿ ತುಸು ಆತಂಕದಿಂದಲೇ ವೇದಾಂತ್ ಬಳಿ ಹೇಳಿದಳು. ನಿಂಗೆ ಈಗ ಮೂಡಿಲ್ಲ ಅಂದ್ರೆ ಇಲ್ಲಿಂದ ಹೋಗ್ಬಹುದಾಗಿತ್ತು. ಆದ್ರೆ ನಾವೀಗ ಹೋದ್ರೂ ಏನೂ ಪ್ರಯೋಜನ ಇಲ್ಲ. ಯಾಕೆಂದ್ರೆ ನಿಮ್ಮಣ್ಣ ಕುವೆಂಪುನಗರಕ್ಕೆ ನಾಲ್ಕೂವರೆ ಗಂಟೆಗೆ ಬರೋದು ಅಂತ ಹೇಳಿದ್ನಲ್ಲ. ವೇದಾಂತ್ ಅವಳಿಗೆ ನೆನಪಿಸಿದ. ಓ ಹೌದಲ್ಲ, ನಾನದನ್ನ ಮರೆತೇ ಬಿಟ್ಟಿದ್ದೆ. ಈಗ ಹೋಗಿ ಅಲ್ಲಿ ನಿಲ್ಲೋ ಬದ್ಲು ಇಲ್ಲಿರೋದೇ ವಾಸಿ ಎಂದು ಹೇಳುತ್ತಾ ಕುಳಿತಲ್ಲಿಂದ ಎದ್ದು ನಿಂತಳು ಸನ್ನಿಧಿ. ಈಗ ಸನ್ನಿಧಿಗೆ ಆತಂಕದಿಂದಲೋ ಏನೋ ಮೊದಲಿನ ಉತ್ಸಾಹ ಇರಲಿಲ್ಲ. ಅದನ್ನು ಅರಿತ ವೇದಾಂತ್ ಹೇಳಿದ. ಸಿಕ್ಕಿಹಾಕಿಕೊಳ್ಳೋ ಹಾಗಿದ್ರೆ ನೀನು ಒಬ್ಳೇ ಸಿಕ್ಕಿಹಾಕಿಕೊಳ್ಳಲ್ಲ. ನಿನ್ನ ಜೊತೆಗೆ ಅಣ್ಣನೂ ಇದಾನಲ್ಲ, ಸೊ don't worry ಅವಳನ್ನು ಸಮಾಧಾನಿಸುತ್ತಾ ಹೇಳಿದ. ಪಪ್ಪ ಅವನತ್ರ ಏನ್ ಹೇಳಿದ್ರು ಅಂತ ಕರೆಕ್ಟಾಗಿ ನನ್ನತ್ರ ಹೇಳಿಲ್ಲ. ನಂಗೆ ಕ್ಷಣದಿಂದ ಕ್ಷಣಕ್ಕೆ ಆತಂಕ ಹೆಚ್ಚಾಗ್ತಾ ಇದೆ. ನಾನು ಅವನಿಗೆ ಕಾಲ್ ಮಾಡಿ ಕೇಳ್ತೀನಿ ಎಂದು ಹೇಳಿ ಅಣ್ಣನಿಗೆ ಕರೆ ಮಾಡಿದಳು ಸನ್ನಿಧಿ. ತಂಗಿಯ ಕಾಲ್ ಸ್ವೀಕರಿಸಿದ ಅಲೋಕ್, ಅದು ದಾಮೋದರ್ ಅಂಕಲ್ ಅಪ್ಪನಿಗೆ ಸಿಕ್ಕಿದ್ರಂತೆ. ನಿಮ್ಮ ಮಗ ಇವತ್ತು ಯಾರೋ ಹುಡುಗಿ ಜೊತೆ ಬೈಕಲ್ಲಿ ಹೋಗೋದು ಕಾಣಿಸ್ತು ಅಂತ ಹೇಳಿದ್ರಂತೆ. ಹಾಗಾದ್ರೆ ನೀನು ಮದುವೆಗೆ ಹೋಗಿಲ್ವಾ? ದಾಮೋದರ್ ಸಾನು ಅಲ್ಲ ಬೇರ್ಯಾರೋ ನಿನ್ನ ಬೈಕಲ್ಲಿದ್ರು ಅಂತ ಹೇಳಿದ ಅಂತ ಪಪ್ಪ ನನ್ನ ಹತ್ರ ಕೇಳಿದ್ರು. ನಾನು ಅದಕ್ಕೆ ಇಲ್ಲ ಪಪ್ಪ, ನಾನು ಮತ್ತು ಸಾನು ಇಬ್ರೂ ಕುವೆಂಪುನಗರ ತನಕ ಒಟ್ಟಿಗೆ ಬೈಕಲ್ಲಿ ಬಂದ್ವಿ. ಆಮೇಲೆ ಅಲ್ಲಿಂದ ಬೇರೆಯವರ ಗಾಡಿಯಲ್ಲಿ ಮದುವೆಗೆ ಬಂದಿದ್ದೀವಿ ಅಂತ ಹೇಳಿದ್ದೀನಿ. ನಿನ್ನತ್ರ ಕೇಳಿದ್ರೆ ನೀನು ಅದನ್ನೇ ಹೇಳು. ನಾನೀಗ ಸ್ವಲ್ಪ ಬ್ಯುಸಿ ಇದ್ದೀನಿ, ಬೇರೆ ಕಡೆ ಇದ್ದೀನಿ. ಇನ್ನು ಒಂದು ಗಂಟೆಯಲ್ಲಿ ಕುವೆಂಪುನಗರಕ್ಕೆ ಬರ್ತೀನಿ. ನಿನ್ನ ಡೌಟೆಲ್ಲ ಕ್ಲಿಯರ್ ಆಯ್ತಲ್ಲ, ಫೋನ್ ಇಡ್ಲಾ ಎಂದು ಹೇಳಿ ಕರೆ ಸ್ಥಗಿತಗೊಳಿಸಿದ ಅಲೋಕ್. ಅಲೋಕ್ ಅವನ ಗರ್ಲ್ಫ್ರೆಂಡ್ ಜೊತೆ ಎಲ್ಲೋ ತಿರುಗಾಡಲು ಹೋಗಿದ್ದಾನೆಂದು ಗೊತ್ತಾಯಿತು ಸನ್ನಿಧಿಗೆ. ಅವನಿಗೆ ಈ ಮೊದಲೇ ಸುಳ್ಳು ಹೇಳಿ ಅಭ್ಯಾಸವಿತ್ತು. ಅಂದರೆ ತಂದೆಯನ್ನು ಎದುರಿಸಲು ತಾನು ತಯಾರಾಗಬೇಕು ಎಂದು ಮನದಲ್ಲೇ ನಿರ್ಧರಿಸಿದಳು ಸನ್ನಿಧಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.